ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಂದಂತಹ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಹಾಗೆ ಆರ್ ಬಿ ಐ ನ ರೇಟ್ ಕಟ್ ಬಗ್ಗೆ ಎರಡು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಇವತ್ತು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಬಂದಂತಹ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇವತ್ತು R B I rate cut ಮಾಡ್ತು. ಆನಂತರ ಫೈನಾನ್ಷಿಯಲ್ ಸರ್ವಿಸಸ್ ಇಂಡೆಕ್ಸ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಜಾಜ್ ಫೈನಾನ್ಸ್ ಅಲ್ಲಿ more than five percent rally ನೋಡ್ಲಿಕ್ಕೆ ಸಿಕ್ತು. ಎಸ್ ಬಿ ಐ ಅಲ್ಲಿ ಅಂದ್ರೆ especially S B I cards ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಹಾಗೆ ವೇರಿಯಸ್ ಫೈನಾನ್ಷಿಯಲ್ ಸರ್ವಿಸಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅದಕ್ಕೆ ಕಾರಣನೇ ಆರ್ ಬಿ ಐ ಕೊಟ್ಟಂತ ಅನ್ಎಕ್ಸ್ಪೆಕ್ಟೆಡ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇತ್ತು ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಆಗ್ಬೋದು ಅಂತ. ಬಟ್ ಆರ್ ಬಿ ಐ ಅದನ್ನ ಮೀರಿಸಿ fifty basis points rate cut ಮಾಡ್ತು. ಹಾಗಾಗಿ ಈ ಶೇರ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ತು. ಎಸ್ಪೆಷಲಿ ಯಾಕೆ ಈ ಸೆಕ್ಟರ್ ಅಲ್ಲಿ, ಅದರಲ್ಲೂ ಎನ್ ಬಿ ಎಫ್ ಸಿ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ಅಂತಂದ್ರೆ, ಆರ್ ಬಿ ಐ ಕೆಲವೊಂದು ಮಾತುಗಳನ್ನ ಹೇಳಿದೆ. ಅದು ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದುಕೊಟ್ಟಿದೆ. ರೇಟ್ ಕಟ್ ಮಾಡಿದರ ಜೊತೆಗೆ ನೋಡಬಹುದು, While announcing the outcome of R B I's Monetary Policy Committee meeting, Governor Sanjay Malhotra said that the stress in unsecured loans and credit card portfolios has abated. ಅಂದ್ರೆ ಅಲ್ಲಿದ್ದಂತ ಸ್ಟ್ರೆಸ್ ಏನಿದೆ ಕಡಿಮೆ ಆಗಿದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅನ್ಸೆಕ್ಯೂರ್ಡ್ ಲೋನ್ಸ್ ಏನು ಪ್ರೊವೈಡ್ ಮಾಡ್ತವೆ ಕಂಪನೀಸ್ ಅಲ್ಲಿ, ಅಂದ್ರೆ ಪರ್ಸನಲ್ ಲೋನ್ ಆಗ್ಬೋದು ಅಥವಾ ಕನ್ಸ್ಯೂಮರ್ ಡಿಸ್ಕ್ರಿಷನರಿ ಲೋನ್ ಆಗ್ಬೋದು, ಇವೆಲ್ಲವೂ ಇಲ್ಲಿ ಇದ್ದಂತ ಸ್ಟ್ರೆಸ್ ಕಡಿಮೆ ಆಗಿದೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. So, ಇದು ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಎನ್ ಬಿ ಎಫ್ ಸಿ ನಲ್ಲಿ ನಾನ್ ಬ್ಯಾಂಕಿಂಗ್ ಫೈನಾನ್ಷಿಯಲ್ ಕಂಪನೀಸ್ ಅಂದ್ರೆ ಬಜಾಜ್ ಫೈನಾನ್ಸ್ ಆಗ್ಬೋದು, S B I cards credit card ಅನ್ನ ಕೊಡುತ್ತೆ. ನಂತರ ಎಂ ಅಂಡ್ ಎಂ ಫೈನಾನ್ಸ್ ಆಗ್ಬೋದು. ಎನ್ ಬಿ ಎಫ್ ಸಿ ನಲ್ಲಿ ಸಾಕಷ್ಟು ಕಂಪನೀಸ್ ಬರುತ್ತೆ. ಇವನ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಬರುವಂತದ್ದು. The stress witnessed earlier in retail segments like unsecured personal loans and credit card receivables portfolio is abated. ನಾನು ಈಗ ತಾನೇ ಹೇಳಿದೆ, ಪರ್ಸನಲ್ ಲೋನ್ಸ್ ಹಾಗೂ ಇನ್ನಿತರೆ ಲೋನ್ ಸೆಗ್ಮೆಂಟ್ ಅಲ್ಲಿ ಸ್ಟ್ರೆಸ್ ಕಡಿಮೆ ಆಗಿದೆ. While the stress in micro finance segment is persisting, banks and N B F Cs active in these segments are already recalibrating their business model, strengthening their credit underwriting practices and stepping up their collection efforts to avoid excessive build up on this front in future. ಈ ಸ್ಟೇಟ್ಮೆಂಟ್ ಗಳೇನಿತ್ತು, ಇಲ್ಲಿರುವಂತಹ ರಿಸ್ಕ್ ಕಡಿಮೆ ಆಗಿದೆ ಅಂತ ಇಮಿಡಿಯೇಟ್ಲಿ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಯ್ತು. ಎಸ್ಪೆಷಲಿ ತುಂಬಾನೇ ಕಡಿಮೆ ದಿನ ಈ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದು ಯಾವಾಗ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ಅಂತ ಒಳ್ಳೆ ದಿನ ಇವತ್ತು ಆಗಿತ್ತು ಅಂತ ಹೇಳ್ಬೋದು. ಬಜಾಜ್ ಫೈನಾನ್ಸ್ ಆಗ್ಬೋದು, ಮಹೀಂದ್ರಾ and Mahindra financial services, Cholamandalam finance company, Shriram finance, Aadhaar housing finance, Poonawalla Fincorp R B L Bank, Aditya Birla Capital ಈ ಎಲ್ಲ ಷೇರುಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅದಕ್ಕೆ ಪ್ರಮುಖ ಕಾರಣನೇ ಅನ್ಸೆಕ್ಯೂರ್ಡ್ ಲೋನ್ಸ್ ಅಲ್ಲಿ ಇರುವಂತಹ ಸ್ಟ್ರೆಸ್ ಕಡಿಮೆ ಆಗಿರೋದು. ಅದ್ರ ಬಗ್ಗೆ ಆರ್ ಬಿ ಐ ಹೇಳಿದ್ದು. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೆದ್ರೆ, ಇವತ್ತು ಆಜಾದ್ ಇಂಜಿನಿಯರಿಂಗ್ ಕಸಲಿತ್ತು. ಈಗಾಗಲೇ ಕೆಲವರು ಪ್ರಶ್ನೆ ಮಾಡಿದಿರಿ, ಯಾಕೆ ಸ್ಟಾಕ್ ಇಷ್ಟೊಂದು ಡೌನ್ ಆಯ್ತು ಅಂತ. ಇವತ್ತು ನೋಡಬಹುದು, ಏಳ್ನೂರ ಮೂವತ್ತು ಕೋಟಿ ಮೊತ್ತದ ಶೇರುಗಳು ಕೈ ಬದಲಾಗಿದೆ. ಅಂದ್ರೆ ಬ್ಲಾಕ್ ಡೀಲ್ ನ ಮೂಲಕ ಶೇರ್ಸ್ ಸೇಲ್ ಆಗಿದೆ. ದೊಡ್ಡ ಮಟ್ಟದ ಶೇರ್ ಸೇಲ್ ಆದಾಗ ಯೂಶುವಲಿ ಈ ರೀತಿಯ ರಿಯಾಕ್ಷನ್ ಬರುತ್ತೆ. ಏಟ್ ಪರ್ಸೆಂಟ್ ಡೌನ್ ಕಂಡು ಬಂತು. ಆನಂತರ ಒಂದಷ್ಟು ರಿಕವರ್ ಆಗಿದೆ. ಅರೌಂಡ್ ಐದು ಐದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಡೌನ್ ಫಾಲ್ ಗೆ ಕಾರಣ ಕಂಪನಿಯಲ್ಲಿ ಆದಂತ ಬ್ಲಾಕ್ ಡೀಲ್ಸ್. ಅಂದ್ರೆ ಯಾರೋ ದೊಡ್ಡ ಇನ್ವೆಸ್ಟರ್ಸ್ ಸೇಲ್ ಮಾಡಿದ್ದಾರೆ, ಬೇರೆ ಯಾರೋ ಇನ್ನೊಬ್ರು ಅದನ್ನ ಬೈ ಮಾಡಿದ್ದಾರೆ. So ಯಾರು ಬೈ ಮಾಡಿದ್ದಾರೆ ಅಂತ ಇನ್ನು ಗೊತ್ತಾಗಿಲ್ಲ. ನೋಡೋಣ, ನಾಳೆ ನಾಳೆದ್ರಲ್ಲಿ ಗೊತ್ತಾಗ್ಬೋದು. ಇನ್ನು ಕೇನ್ಸ್ ಟೆಕ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಹಲವರು ಕೇನ್ಸ್ ಟೆಕ್ನಾಲಜೀಸ್ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಯಾಕೆ ಈ ಸ್ಟಾಕ್ ಡೌನ್ ಆಗ್ತಿದೆ ಅಂತ. ಕೆಲವು ಸಲ ಸ್ಟಾಕ್ ಗಳಿಗೆ ಡೌನ್ ಆಗ್ಲಿಕ್ಕೆ ಅಥವಾ ಅಪ್ ಆಗ್ಲಿಕ್ಕೆ ಕಾರಣಗಳು ಇರಬೇಕು ಅಂತಾನೆ ಏನಿಲ್ಲ. ಕೆಲವು ಸಲ ವ್ಯಾಲ್ಯೂಯೇಷನ್ ಕಾರಣಕ್ಕೆ ಡೌನ್ ಆಗ್ತವೆ, ಕೆಲವು ಸಲ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ನ ಕಾರಣಕ್ಕೆ ಡೌನ್ ಆಗ್ತವೆ. ಈ ರೀತಿ ಇರುತ್ತೆ. ಇವತ್ತು ಡಿಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕಾರಣ ಕಂಪನಿಯ ಮ್ಯಾನೇಜ್ಮೆಂಟ್ ಕಂಪನಿಯ ಫ್ಯೂಚರ್ ಬಗ್ಗೆ ಕೆಲವೊಂದು ಮಾತುಗಳನ್ನಾಡಿದೆ. Kaynes Technology maintains one billion dollar revenue target for F Y twenty eight. F Y twenty eight ಗೆ ಸಂಬಂಧಪಟ್ಟಂತೆ ಜೊತೆಗೆ ಈ ವರ್ಷ ಏನಿದೆ, ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂತ ಮಾತನ್ನ ಹೇಳಿದ್ದಾರೆ ರೆವಿನ್ಯೂ ನಲ್ಲಿ. ಹಾಗಾಗಿ ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಕೇನ್ಸ್ ಟೆಕ್ನಾಲಜೀಸ್ ಅಲ್ಲಿ. ಒಳ್ಳೆ ಕಂಪನಿ, ಅದರಲ್ಲೇನ್ ಡೌಟ್ ಇಲ್ಲ. ಸದ್ಯದ ಮಟ್ಟಿಗೆ ಹೈಯಿಂದ ಸ್ವಲ್ಪ ಡೌನ್ ಆಗಿರ್ಬೋದು. ಬಟ್ ಇನ್ನು ಡೀಟೇಲ್ ಆಗಬೇಕಿದ್ರೆ ಸ್ಟಡಿ ಮಾಡಬಹುದು. ಟೈಮ್ ಬಂದ್ರೆ ರ್ಯಾಲಿ ಖಂಡಿತ ಈ ಸ್ಟಾಕ್ ಅಲ್ಲೂ ಕೂಡ ಬರುತ್ತೆ. ಅಲ್ಲಿವರೆಗೂ ವೆಯ್ಟ್ ಮಾಡುವಂತ ತಾಳ್ಮೆ ಇನ್ವೆಸ್ಟರ್ಸ್ಗೆ ಇರಬೇಕಾಗುತ್ತೆ. ಇನ್ನು ಫೋನ್ ಪೇಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇನ್ನು ಲಿಸ್ಟೆಡ್ ಕಂಪನಿ ಅಲ್ಲ ಫೋನ್ ಪೇ. ಬಟ್ ಸದ್ಯದಲ್ಲೇ I P O ಬರ್ಬೋದು ಅನ್ನುವಂತ ಸುದ್ದಿಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಸೀಜರ್ ಅನ್ನು ಕೂಡ ಸ್ಟಾರ್ಟ್ ಮಾಡಿದೆ ಕಂಪನಿ. ನೋಡಬಹುದು, I P O bound PhonePe announces U P I payments on feature phones. Company feature phones ಅಲ್ಲಿ ಯು ಪಿ ಐ ಪೇಮೆಂಟ್ಸ್ ಅನ್ನ ಮಾಡಬಹುದು ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಅಂದ್ರೆ ಸಣ್ಣ ಫೋನ್ ಇದ್ರೂ ಕೂಡ ಆ ಫೋನ್ಗಳಲ್ಲೂ ಕೂಡ ಇನ್ ಮುಂದೆ ಅಪ್ಲಿಕೇಶನ್ ಅನ್ನ ಬಳಸಬಹುದಾಗಿರುತ್ತೆ. ಖಂಡಿತ ಇದು ಒಂದೊಳ್ಳೆ ಡೆವಲಪ್ಮೆಂಟ್. ಈಗಂತೂ ಎಲ್ಲರೂ ದೊಡ್ಡದೇ ಇಟ್ಕೊಂಡಿರ್ತಾರೆ, ಬಟ್ ಸ್ಟಿಲ್ ಇನ್ನೊಂದಷ್ಟು ಜನ ಫೀಚರ್ ಫೋನ್ಸ್ ಅನ್ನೇ ಯೂಸ್ ಮಾಡ್ತಿರ್ತಾರೆ. ಅಂತವ್ರು ಕೂಡ ಇನ್ ಮುಂದೆ ಫೋನ್ ಪೇ ಬಳಸಬಹುದಾಗಿರುತ್ತೆ. ನಂತರ ಭಾರತಿ ಎಕ್ಸಾಕಾಮ್ ಅಲ್ಲಿ ಇವತ್ತು ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನೋಡಬಹುದು, Motilal Oswal downgrades to neutral, citing steep valuation premium. ಅಂದ್ರೆ ವ್ಯಾಲ್ಯೂಯೇಷನ್ಸ್ ಹೈ ಇದೆ ಅನ್ನೋ ಕಾರಣಕ್ಕೆ ಮೋತಿಲಾಲ್ ಓಸ್ವಾಲ್ ಅವರು ಭಾರತಿ ಎಕ್ಸಾಕಾಮ್ ಸ್ಟಾಕ್ ಅನ್ನ ಡೌನ್ ಗ್ರೇಡ್ ಮಾಡಿದ್ದಾರೆ. ಇದು ಸ್ಟಾಕ್ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಗೆ ಕಾರಣ ಆಗಿದೆ ಇವತ್ತು. ನೋಡಬಹುದು, Motilal Oswal cited steep forty percent valuation premium compared to Bharti Airtel as a key reason for a downgrade, calling the current risk reward profile unfavourable while the company's execution remains robust. With strong premiumisation, several concerns remain. ಕಂಪನಿಯ ಎಕ್ಸಿಕ್ಯೂಷನ್ ರೋಬಸ್ಟ್ ಆಗಿದೆ, ಸ್ಟ್ರಾಂಗ್ ಪ್ರೀಮಿಯಮೈಸೇಷನ್ ಇದೆ, ಬಟ್ ಸೆವರಲ್ ಕನ್ಸರ್ನ್ಸ್ ಇದ್ದೇ ಇದೆ. ಜೊತೆಗೆ compare to Bharti Airtel valuation premium high ಇದೆ ಅನ್ನುವಂತ ಕಾರಣಕ್ಕೆ ಮೋತಿಲಾಲ್ ಓಸ್ವಾಲ್ ಅವರು ಇದನ್ನ ಡೌನ್ ಗ್ರೇಡ್ ಮಾಡಿದ್ದಾರೆ, ನ್ಯೂಟ್ರಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಡಾಕ್ಟರ್ ರೆಡ್ಡಿಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, strategic collaboration with Alvotech for Keytruda biosimilar. Company Alvotech ಜೊತೆ ಸ್ಟ್ರಾಟಜಿಕ್ ಕೊಲಾಬರೇಷನ್ ಮಾಡ್ಕೊಂಡಿದೆ. ಈ ಮೆಡಿಸಿನ್ ಏನಿದೆ, ಬಯೋಸಿಮಿಲರ್ ಇದನ್ನ ಕೋ ಡೆವಲಪ್ ಮಾಡ್ಲಿಕ್ಕೆ ಅಂಡ್ ಕಮರ್ಷಿಯಲೈಸ್, ಕೋ ಡೆವಲಪ್ ಮಾಡಿ ಕಮರ್ಷಿಯಲೈಸ್ ಮಾಡ್ಲಿಕ್ಕೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಒಂದು ಸುದ್ದಿಯ ಕಾರಣಕ್ಕೆ ಡಾಕ್ಟರ್ ರೆಡ್ಡಿಸ್ ಕೂಡ ಇವತ್ತು ಫೋಕಸ್ ಅಲ್ಲಿ ಇತ್ತು. ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪ್ರಾಜ್ ಇಂಡಸ್ಟ್ರೀಸ್, ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ವಿಡಿಯೋದಲ್ಲಿ ಸುದ್ದಿಯನ್ನ ಕವರ್ ಮಾಡಿದ್ದೆ. ಕಂಪನಿ ಪರಗ್ವೆಯಲ್ಲಿ ಪರಗ್ವೆ ಒಂದು ಕಂಪನಿ ಜೊತೆ ಒಪ್ಪಂದವನ್ನು ಮಾಡಿಕೊಂಡು ಪರಗ್ವೆ ಮಾರ್ಕೆಟ್ಗೆ ಎಂಟರ್ ಆಗ್ತಿದೆ ಬಯೋ ಎಥೆನಾಲ್ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ ಇವತ್ತು ಸ್ಟಾಕ್ ಅಲ್ಲಿ, ಅಂದ್ರೆ ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು. ಎನರ್ಸರ್ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಇದು ಪರಗ್ವೆಯ ಲೀಡಿಂಗ್ ರಿನ್ಯೂವಬಲ್ ಎನರ್ಜಿ ಕಂಪನಿ. ಇದರ ಜೊತೆ ಒಪ್ಪಂದವನ್ನು ಮಾಡ್ಕೊಂಡು ಪರಗ್ವೆ ಮಾರ್ಕೆಟ್ಗೆ ಕಂಪನಿ ಅಫಿಷಿಯಲ್ ಆಗಿ ಎಂಟರ್ ಆಗ್ತಾ ಇದೆ. ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಪ್ರಾಜ್ ಇಂಡಸ್ಟ್ರೀಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬಜಾಜ್ ಹೋಲ್ಡಿಂಗ್ಸ್ ಕೂಡ ಫೋಕಸ್ ಅಲ್ಲಿ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದಷ್ಟು ಸುದ್ದಿಗಳನ್ನ ಕವರ್ ಮಾಡಿದೆ. India's Bajaj Holding sell stake worth two thirty four million dollar in Bajaj Finserv via block deal. Bajaj Finserv ಅಲ್ಲಿ ಬಜಾಜ್ ಹೋಲ್ಡಿಂಗ್ಸ್ ಇನ್ನೂರ ಮೂವತ್ನಾಲ್ಕು ಮಿಲಿಯನ್ ಡಾಲರ್ ವರ್ತ್ ಶೇರ್ಸ್ ಅನ್ನ ಸೇಲ್ ಮಾಡಿದೆ. ಬಟ್ ಬಜಾಜ್ ಫಿನ್ಸರ್ವ್ ಅಲ್ಲಿ ಏನು ನೆಗೆಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ ಇವತ್ತು. ಎಷ್ಟು ದೊಡ್ಡ ಮಟ್ಟದ ಬ್ಲಾಕ್ ಡೀಲ್ಸ್ ಆದ್ರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ I C I C I Lombard Go Digit ಷೇರುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನೋಡಬಹುದು. I C I C I Lombard Go Digit shares rally as Centre likely mulls up to twenty five percent hike in third party motor insurance premiums. ಅಂದ್ರೆ ಸರ್ಕಾರ third party motor insurance premiums ಏನಿದೆ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಹೈಕ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ ನೋಡಬಹುದು. The Centre is considering raising the motor third party insurance premium based on the recommendation of the insurance regulator I R D A I, C N B C T V eighteen reported. Third party insurance premiums ಏನಿದೆ ಅದನ್ನ ರೈಸ್ ಮಾಡ್ಲಿಕ್ಕೆ I R D A I recommend ಮಾಡಿದೆ ಅನ್ನುವಂತ ಸುದ್ದಿಯನ್ನ C N B C T V eighteen report ಮಾಡಿದೆ. ಈ ಸುದ್ದಿ ಬಂದ ಮೇಲೆ ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ I C I C Lombard ಆಗ್ಬೋದು, ಗೋ ಡಿಜಿಟ್, ಹಾಗೆ new India assurance companies stock ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ I R D I ನೋಡಬಹುದು, has proposed an increase of eighteen percent on an average in third party premiums while proposing a steeper hike of twenty to twenty five percent for some categories of vehicles. ಕೆಲವು ಕೆಟಗರೀಸ್ ಆಫ್ ವೆಹಿಕಲ್ಸ್ ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ರೆಕಮೆಂಡ್ ಮಾಡಿದೆ, ಕೆಲವಕ್ಕೆ ಹದಿನೆಂಟು ಪರ್ಸೆಂಟ್ ರೆಕಮೆಂಡ್ ಮಾಡಿದೆ ಅನ್ನುವಂತ ಸುದ್ದಿ ಇದೆ ನೋಡಬಹುದು. ಇದು ಖಂಡಿತ ಕನ್ಸ್ಯೂಮರ್ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ಶೂರೆನ್ಸ್ ಪ್ರೀಮಿಯಂ ಜಾಸ್ತಿ ಆಗುತ್ತೆ, especially vehicle insurance premiums. But share holders perspective ಅಲ್ಲಿ ನೋಡಿದ್ರೆ ಪಾಸಿಟಿವ್ ಆಗುತ್ತೆ ನಮ್ಗೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.